ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೂ. ಇವತ್ತು ನಾನು ದೊಡ್ಡಬಳ್ಳಾಪುರ ತಾಲೂಕಿನ ಕಂಟನಕುಂಟೆ ಪಕ್ಕದಲ್ಲಿರುವಂಥ ಕೋಳೂರು ಗ್ರಾಮಕ್ಕೆ ಬಂದಿದ್ದೀನಿ. ಇವತ್ತು ಈ ಗ್ರಾಮದಲ್ಲಿ ನಮ್ಮ ರೈತರೊಬ್ಬರಿದ್ರು, ನರಸಿಂಹಯ್ಯನವರು ಅಂತೇಳಿ. ಅವರ ಹೋರಿಗಳು, hallikar ಹೋರಿಗಳು ತುಂಬ ಮುದ್ದು ಮುದ್ದಾಗಿ ಸಾಕಿದ್ದಾರೆ. ಹಾಗಾಗಿ ಅದ್ರ ಬಗ್ಗೆ ವಿಶೇಷವಾದ ಒಂದು ವಿವರಣೆ ಕೊಡೋಣ, ಒಂದು ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ. ಯಾವ ಥರ ಕೊಡ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ನರಸಿಂಹಯ್ಯನವರು ಸ್ವಲ್ಪ ವ್ಯವಸಾಯದಲ್ಲಿ ನಿಪುಣರು, ಅವ್ರ ಹತ್ರ ಕೇಳಿ ತಿಳ್ಕೊಣ ಅಂತೇಳಿ ಬಂದಿದ್ದೀನಿ ಇವತ್ತು. ನೋಡಿ ಹೋರಿಗಳು ಹೆಂಗಿದಾವೆ, ಈ hallikar ಹೋರಿಗಳು ತುಂಬ ಮುದ್ದು ಮುದ್ದಾಗಿದ್ದಾವೆ. ನೋಡೋದಕ್ಕೆ ಮಾತ್ರ ಎರಡು ಕಣ್ಣು ಸಾಲದು. ನೋಡಿ ಯಾವ ಥರ ಇದ್ದಾವೆ, ನೀವು ನೋಡಿ ಹೇಳಿ. ನೋಡಿ ತುಂಬ ಮುದ್ದು ಮುದ್ದಾಗಿ ಸಾಕಿದ್ದಾರೆ, ತುಂಬ ಸಖತ್ತಾಗಿದ್ದಾವೆ. ನನಗಂತೂ ಖುಷಿ ಆಯಿತು. ಯಜಮಾನ್ರು ಇಲ್ಲೇ ಇದ್ದಾರೆ, ಅವ್ರ ಬರ್ತಾರೆ ಮಾತಾಡ್ಸೋಣ. ಹಾಂ ನೋಡಿ ಇವರು ಅವ್ರ ಮಗ, ಮೊಮ್ಮಗ. ಹ್ಞೂ ತಾತ ನಮಸ್ಕಾರ.
ನಮಸ್ಕಾರ.
ತಾತ, ಯಾ ನೀವು ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ ಈ ಥರ ಹೋರಿಗಳು?
ನಾನು ಮೈಸೂರಿಂದ ಒಂದು ಹತ್ತು ವರ್ಷದಿಂದ ಸಾಕ್ತಾ ಇದ್ದೀವಿ.
ಹತ್ತು ವರ್ಷದಿಂದ ಸಾಕ್ತಾ ಇದ್ದೀರಾ.
ಹತ್ತು ವರ್ಷದಿಂದ ನಾವು ಚೆನ್ನಾಗಿ ಇದು ಮಾಡ್ತಾ ಇದ್ದೀವಿ.
ಹ್ಞೂ ಉಳೋದ್ರ ಉಳೋದ್ರಲ್ಲಿ ಏನಾದರೂ ಇವು ಹಾಂ
ಉಳೋದು ಚೆನ್ನಾಗಿ ಹೋಗ್ತವೆ. ಉಳೋರಾಗ ಒಂದು ಎರಡು ಸಾವಿರ ಎರಡು ಸಾವಿರ ತನಕ ಕಾಸು ಇದು ಮಾಡ್ತೀವಿ
ಹಾಂ ಹಾಂ ಆಮೇಲೆ ಉಳೋದಕ್ಕೆ ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಸ್ಟಾರ್ಟ್ ಮಾಡ್ತೀರಾ?
ಸರ್. ಆರು ಗಂಟೆ ಕಡಿದ್ರೆ ಆರು ಗಂಟೆದಾಗ ಬಿಡಲ್ಲ, ಒಂದೊಂದು ದಿನ ಒಂದೊಂದು ದಿನ ಬಿಟ್ಬಿಡ್ತೀವಿ.
ಒಂದೊಂದು ದಿನ. ಮೇವು ಎಲ್ಲ ಏನ್ ಏನು ವ್ಯವಸ್ಥೆ ಮಾಡಿದಿರಿ ಇದಕ್ಕ? ಮೇವು, ಹಿಂಡಿ, ಬೂಸ ಏನಾದ್ರು ಹಾಕ್ತೀರಾ?
ಮೇವು ಒಣಮೇವು ಒಣಮೇವು ಹಸಿ ಮೇವು ತತ್ತೀವಿ, ಒಣಮೇವು ಹಾಕ್ತೀವಿ,
ಹಾಂ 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 ಆಮೇಲೆ ಈ ಹಸುಗಳಿಗೆ ಬೂಸ ಹಿಂಡಿ ಏನಾದ್ರು ಹಾಕ್ತೀರಾ? ಇಲ್ಲ, ಎಲ್ಲ ಹಾಕ್ತೀರಾ?
ಬೂಸ ಹಿಂಡಿ ಎಲ್ಲ ಹಾಕ್ತೀವಿ ಸರ್. ಹಾಂ, ಎಲ್ಲ ಹಾಕ್ತೀವಿ.
ಮತ್ತೆ ಈ ಹಸುಗಳ ಬಗ್ಗೆ, ಸುಳಿಗಳ ಬಗ್ಗೆ ನಮ್ಗೆ ಅಷ್ಟೊಂದು ಗೊತ್ತಿಲ್ಲ.
ಸುಳಿ ಯಾವ ಇಲ್ಲ, ಅವೆಲ್ಲ ನಮಗೆ ಗೊತ್ತು. ಸುಳಿ ಇಲ್ಲ,
ಅದೇ ಯಾವ್ಯಾವ ತರ ಸುಳಿಗಳು ಬರ್ತವೆ?
ಸುಳಿ ಪಕ್ ಸುಳಿ ಬರ್ತದೆ, ಕಾಡು ಸುಳಿ ಬರ್ತದೆ, ಮೂಗ್ ಸುಳಿ ಬರ್ತದೆ, ಗುಂಡಿ ಸುಳಿ ಬರ್ತವೆ.
ಹಾ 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 ಗುಂಡಿಗೆ ಸುಳಿನೂ ಬರ್ತವೆ.
ಹಾಂ,
ಹಾ ಹಾ ಆಮೇಲೆ ಈ ಬೆನ್ನಿನ ಮೇಲೆ ಎಲ್ಲ ಸುಳಿಗಳೆಲ್ಲ ಇರ್ತಾವಲ್ಲ ಅವು?
ಅದು ತಾವು ಸುಳಿ, ತಾವು ಸುಳಿ ಸರ್ ಅದು.
ಸಾವು ಸುಳಿ. ಹಾ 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 ನೋಡಿ ಈ ತರ ಯಜಮಾನ್ರು ಒಳ್ಳೆ ಮಾಹಿತಿ ಕೊಡ್ತಾ ಇದಾರೆ. ಬಟ್ ಇಲ್ಲೊಬ್ರು ಇದಾರೆ, ಇನ್ನೊಬ್ರು ಹುಡುಗರು, ಅವ್ರ ಮೊಮ್ಮಗ. ನಮಸ್ಕಾರ, ನಿಮ್ಮ ಹೆಸರು ಏನೋ ಗೊತ್ತಾಗ್ಲಿಲ್ಲ ನನ್ಗೆ.
ಆಕಾಶ.
ಆಕಾಶ್ಗೆ ಅಂದ್ಬಿಟ್ಟು. ಏನು ಓದ್ಕೊಂಡಿದ್ದೀರಾ ನೀವು? ಡಿಪ್ಲೊಮಾ ಮುಗಿಸಿ ಏನು ವ್ಯವಸಾಯನ ಮಾಡ್ತಾ ಇದ್ದೀರಾ, ಇಲ್ಲ ಬೇರೆ ಕಡೆ ಎಲ್ಲೂ ಕೆಲ್ಸಕ್ಕೆ ಹೋಗ್ಲಿಲ್ವೋ?
ಕೆಲ್ಸಕ್ಕೆ ವ್ಯವಸಾಯನೇ ಸಾಕು,
ವ್ಯವಸಾಯನ ಸಾಕಾ? ಯಾಕೆ
ಇದರಲ್ಲೇ ದುಡ್ಡು ದುಡ್ಕೊಂಬೋದು.
ಇದ್ರಲ್ಲೇ ದುಡ್ಕೊಂಡು ಇದ್ರಲ್ಲೇ ವ್ಯವಸಾಯನ ಮಾಡ್ಕೊಂಡಿರೋಣ ಅಂತ. ಈ hallikar ಮೇಲೆ ಏನ್ ಅನ್ಸುತ್ತೆ ನಿಮ್ಗೆ?
ಮಕ್ಳು ಸಾಕ್ದಂಗೆ ಸಾಕ್ತೀವಿ.
ಮಕ್ಳು ಸಾಕ್ದಂಗ್ ಸಾಕ್ತಾ ಇದ್ದೀರಾ, ಏನ್ ಮಾಡೋಣ, ಈ ವ್ಯವಸಾಯನ ನಂಬ್ಕೊಂಡಿದೀಯಾ, ಹಂಗಾದ್ರೆ ಮನೆ ಹತ್ರ ಮಾಡೋ ಕೆಲಸ ಇದೆ, ವ್ಯವಸಾಯನೂ ಮಾಡ್ತೀಯಾ?
ಹ್ಞೂ ಹ್ಞೂ ಹೌದು. ಹ್ಞೂ ಮಾಡ್ತೀವಿ.
ಎಷ್ಟು ಎಕರೆ ಉಳ್ತೀಯ ದಿನಕ್ಕ?
ದಿನ ಏನಿಲ್ಲ ಅಂದ್ರೆ ನಾವು ಆರು ಏಳು ಎಕರೆ ಹೊಡಿತೀವಿ, ಐದರಿಂದ ಆರು ಏಳು ಎಕರೆ ಹೊಡಿತೀವಿ.
ಆರೇಳು ಎಕರೆ ಹೊಡಿತೀವಿ. ಹ್ಮ್ ಹ್ಮ್ ನೀನು ಮುಂದಕ್ಕೆ ಹೋಗ್ಬೇಕಂತ ಏನು ಓದ್ಬೇಕಂತ ಏನು ಅನ್ಸ್ಲಿಲ್ವಾ?
ನಾವು ಓದಬೇಕು ಅನ್ಸಲ್ಲ.
ಹಾ ಸಾಕು ಅಂತೀಯಾ?
ಇದೆ ಸಾಕು ಅನ್ಸ್.
ಸಾಕು, ಇಲ್ಲೇ ಮನೆ ಕೆಲಸ ಮಾಡ್ಕೊಂಡು ಈ ಊರಿಗೆ ನೋಡ್ಕೊಂಡು ಇದ್ದ ಬಿಡೋಣ ಅನ್ಸ್ತದೆ. ಈಗ ಈ ಸರಿ ಗಾಡಿ ಜಾತ್ರೆಗೆ ಏನಾದ್ರು ಹೊಡಿತೀರಾ ಎತ್ತುಗಳನ್ನ?
ಇನ್ನೂ ಏಳು ಜೊತೆ ತಂದು ಹೊಡಿತೀವಿ.
ಇನ್ನು ಎರಡು ಜೊತೆ ತಂದು ಹೊಡಿತೀರಾ? ಎಷ್ಟೆಷ್ಟು ಮಾಡಿದ್ರಿ ಹೋದ್ ಸರಿ?
ಹೋದ ಸತಿ ಒಂದು ನಲ್ವತ್ತಕ್ಕೆ ಒಂದು ಜೊತೆ ಕರ ಎಪ್ಪತ್ತೈದು.
ಒಂದು ನಲ್ವತ್ಗ. ಹಾ ಹಾ ತಿರ್ಗಿ ಮತ್ತೆ ಎಷ್ಟು ಎತ್ಕೊಂಬಂದ್ರಿ ಆ ಕಡೆಯಿಂದ?
ಆ ಕಡೆಯಿಂದ ಒಂದು ಜೊತೆ ತಂದಿದ್ದು ಒಂದು ಲಕ್ಷ ಎಂಬ ಒಂದು ಲಕ್ಷ ಅರವತ್ತು ಸಾವಿರಕ್ಕೆ ಎಂಬತ್ತೊಂದು ಸಾವಿರ.
ಹಾ
ಇಲ್ಲೇ ಲಾಭ ಬಂದು.
ಹಾ, ಹಂಗೆ ಮಾರಾಕ್ಬಿಟ್ರೆ. ಇವೆಷ್ಟು ತಗೊಂಡ್ರು ಮತ್ತೆ?
ಇವು ಒಂದು ಅರವತ್ತು ತಂದಿದ್ವಿ.
ಒಂದು ಅರವತ್ಗ. ಹಾ ಹಾ ನೋಡಿ ಸ್ನೇಹಿತರೆ, ಈ ತರ ಒಂದು ಅರವತ್ತು ತಗೊಂಬಂದಿದ್ದಾರೆ. ಮತ್ತೆ ಇವಾಗ ಮತ್ತೆ ಜಾತ್ರೆಗೆ ನೋಡ್ರಿ, ಜಾತ್ರೆಗೆ ಇಟ್ಕೊಂಡ್ಬಂದು ಬರ್ತಾರೆ. ಮತ್ತೆ ಇನ್ನೊಂದೇನಂತಂದ್ರೆ ಇವತ್ತು ಈ ಕೋಳೂರು ಗ್ರಾಮದಲ್ಲಿ ನಿಮ್ಮ ಒಬ್ರು ಏನೋ ಓರಿಗಳು ಇರೋದು, ಇನ್ನೊಂದ್ ಜೊತೆ ಇದಾವೆ, ಇನ್ನೊಬ್ರ ಹತ್ರ ಅಷ್ಟೇ.
ಇನ್ನೊಂದು ಜೊತೆ ಅವೆ.
ಬರ್ತಾ ಬರ್ತಾ ಓರಿಗಳೇ ಕಡಿಮೆ ಆಗ್ತಾ ಇದಾವೆ ಅಲ್ವಾ? ಇವಾಗ ಓರಿಗಳು ಯಾರು ಸಾಕೋರೇ ಇಲ್ಲ, ಎಲ್ಲ ವ್ಯವಸಾಯ ಅಂತ ಯಾರು ಅನ್ಕೊಳಲ್ಲ. ವ್ಯವಸಾಯ ಅಂದ್ರೆ ಮನೆ ಮಕ್ಳು ಸಹಾಯ ಅಂತಾರೆ, ಅದೇನಂತ ನನ್ಗೆ ಗೊತ್ತಿಲ್ಲ ಅರ್ಥ. ಏನ್ ಯಜಮಾನ್ರ?
ಹೌದು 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 ಹೌದು.
ಹಾ, ವ್ಯವಸಾಯ ಅಂದ್ರೆ ಮನೆ ಮಕ್ಳು ಸಹಾಯ ಅಂತಾರೆ, ಅದೇನಕ್ಕಂತ ನನ್ಗೆ ಗೊತ್ತಿಲ್ಲ.
ವ್ಯವಸಾಯ ಅಂದರೆ ಮಣ್ಮಕ್ಳೆಲ್ಲ ಸಹಾಯ ಅಂತ.
ಹಾ, ಯಾಕೆ ಹಂಗ ಹೇಳೋದು?
ಹೌದು ಸರ್. ಹಿಂಗೆ ಮೊದಲು ಶಾಸ್ತ್ರ ಇತ್ತು ಅದು, ಹಂಗೆ ಹೇಳ್ತಾರೆ ದೊಡ್ಡವರು ಶಾಸ್ತ್ರ ಅದು.
ಹಾ ಹಾ ದೊಡ್ಡವ್ರ ಶಾಸ್ತ್ರ ಹೇಳಿರೋದು ಏನ್ ಅದೇ ತರ ನಡೀತಾ ಇದೆಯಾ ಇಲ್ಲ?
ಹಾಂ, ಆವಾಗ ಆತಿತ್ತು. ಇವಾಗ ಯಾರು ಎಲ್ಲ ಟ್ಯಾಕ್ಟ್ರ್ ಅದು ಇದು ಹಾಳು ಮುಳು.
ಎಲ್ಲ ಟ್ರ್ಯಾಕ್ಟರ್ಗಳೆಲ್ಲ ಮಾಡ್ಕೊಂತಾರೆ, ನೇಗಿಲು ಕಡಿಮೆ ಜಾಸ್ತಿ ಯೂಸ್ ಮಾಡ್ತಾ ಇದಾರೆ.
ಹಾಂ, ಇವಾಗ ಮಾಡ್ತಾರೆ. ಯಾರು ದನಗಳು ಕಮ್ಮಿ, ದನ ಕಟ್ಟಕ ಕಮ್ಮಿ.
ಹಾ, ದನಗಳು ಕಮ್ಮಿ. ಹ್ಮ್
ಯಾರೊಬ್ಬರು ಕಟ್ಟಿರ್ತಾರೆ ಕಟ್ಟಿರ್ತಾರೆ ಅವರು ಅವ್ರಿಗೆ ಹದಿನಾರು ಜನ ಕಾದಿರ್ತಾರೆ, ನನಗೆ ಬಾ ನನಗೆ ಬಾ ಅಂತ.
ಯಾರೋ ಒಬ್ರು ಕಟ್ಟಿರೋರು, ಕಯಾಸ್ ಕಟ್ಟಿರೋರು ಜಾಸ್ತಿ ಜನ. ಹಾ, ಒಂದು ನೇಗಿಲ್ಗೆ ಹದಿನಾರು ಜನ ಕಾದಿರ್ತಾರೆ. ಇವತ್ತು ನೇಗಿಲು ಕಟ್ಟೋನ್ಗೆ ಒಳ್ಳೆ ಬೆಲೆ.
ಹಾಂ, ಹೌದು.
ಹಾ, ನೋಡಿ ಈ ತರ ಇರುತ್ತೆ ಸ್ನೇಹಿತರೆ, ನೇಗಿಲು ಕಟ್ಟೋರ್ ಬಾಧೆ ಯಾರಿಗೂ ಹೇಳಕ್ಕಾಗಲ್ಲ.
ಹಾಂ,
ಬಟ್ ಇನ್ನೊಂದೇನಂದ್ರೆ ಈ ಮಳೆಗಾಲದ ಸೀಸನ್ ಮಾತ್ರ ತುಂಬಾ ಬೆಲೆ ಅಲ್ವಾ?
ಹೌದು ಸರ್, ಹೌದು. ಹಾಂ, ಹೌದು.
ಈ hallikar ಹೋರಿಗಳು ಎಲ್ಲಿಂದ ಬಂದ್ವಿ ಏನಾದ್ರು ಒಂದು ಮಾಹಿತಿ ಇದೆಯಾ ನಿಮ್ಗೆ?
ಐತೆ ಐತೆ.
ಹಾ, ಏನಾದ್ರು ಹೇಳ್ತೀಯಾ?
ಇವು ಮೈಸೂರಿಂದ ತಗೊಂಬಂದಿದ್ರು ನಮ್ಮ ಫ್ರೆಂಡ್ಸು.
ಹಾ ಹಾ
ಮೈಸೂರಿಂದ ಹೊಸಳ್ಳಿಗೆ ತಗೊಂಬಂದಿದ್ರು.
ಹಾ ಹಾ ಹೊಸಳಿಂದ ನೀವು ತಗೊಂಬಂದಿದ್ದೀರಾ.
ಹೊಸಳ್ಳಿಯಿಂದ ನಾವು ತಗೊಂಡ್ವಿ.
ಅವ್ರು ಎಷ್ಟು ಕೊಂಡ್ಕೊಂಡ್ರು, ನೀವ್ ಎಷ್ಟು ಕೊಂಡ್ಕೊಂಡ್ರೆ
ಅವ್ರು ಎಷ್ಟು ತಗೊಂಡಿದ್ರು ಗೊತ್ತಿಲ್ಲ.
ಗೊತ್ತಿಲ್ಲ. ಅವ್ರು ಗೊತ್ತಿಲ್ದ್ರೆ ಬೇಡ ಬಿಡು, ಪರವಾಗಿಲ್ಲ. ನೀವ್ ಎಷ್ಟು ತಗೊಂಡಿದ್ದು?
ನಾವು ಒಂದು ಅರವತ್ತು.
ಒಂದು ಅರವತ್ತು ಕೊಟ್ಟು. ಇವಾಗ ಏನೋ ನೆಕ್ಸ್ಟ್ ಘಾಟಿ ಜ ಘಾಟಿ ಜಾತ್ರೆಗೆ ಹೆಂಗ್ ರೆಡಿ ಮಾಡ್ತೀರಿ ಇವನ್ನ?
ಇವು ಇವಾಗ ಕೆಲಸ ಅಲ್ಲ, ಫುಲ್ ಬಡತನ ಆಗ್ತವೆ.
ಹಾ ಹಾ
ತಿರ್ಗಿ ಗರಿ ಮೇಯಿಸಿ ಘಾಟಿ ಎಷ್ಟೊತ್ತಿಗೆ ನಾವು ಒಂದು ಎಂಬತ್ತೊಂಬತ್ತರ ಮೇಲೆ ಮಾಡ್ತೀವಿ.
ಹತ್ತತ್ರ ಎರಡು
ಅಂದ್ರೆ ಇನ್ನು ಚೆನ್ನಾಗಿ ಬೆಳ್ಸಿ ಸಾಕ್ತೀರಾ?
ಹತ್ತತ್ರ ಎರಡು ಎರಡು ಎರಡರ ಮೇಲೇನೆ.
ಹತ್ತತ್ರ ಎರಡರ ಮೇಲೇನೆ.
ಹ್ಞೂ,
ನೋಡೋಣ ಆದಷ್ಟು. ಎಷ್ಟೆಲ್ಲ ಆಗವೆ?
ಇನ್ನೂ ಅಲ್ಲಿ ಹಾಕಿಲ್ಲ ರೀ.
ಎರಡೆರಡು ಅಲ್ಲ, ಎರಡೆರಡು ಸರ್, ಎರಡೆರಡು
ಹಾ, ಎರಡೆರಡಲ್ಲ ಆಗವ, ಎರಡೆರಡು ಆಗವೆ ನೋಡಿ.
ಒಂದಲ್ಲ ಹಾಕೈತೆ, ಒಂದಲ್ಲ ಹಾಕಿಲ್ಲ.
ಒಂದಲ್ಲ ಹಾಕೈತೆ, ಒಂದಲ್ಲ ಹಾಕಿಲ್ಲ.
ಎರಡೆರಡು ಲೆಕ್ಕಕ್ಕೂ.
ಯಾವ್ದೆಲ್ಲ ಹಾಕಿರೋದು?
ಆ ಕಡೆದಲ್ಲ
ಇದು ಇದೆಲ್ಲ ಹಾಕಿದೆ, ಇದೆಲ್ಲ ಹಾಕಿಲ್ಲ, ಇದು ಇನ್ನು ಹಾಲಲ್ಲು.
ಏನೂ ಇಲ್ಲ. ಹ್ಞೂ.
ಹಾ ಹಾ ನೋಡಿ ಸ್ನೇಹಿತರೆ, ಈ ತರ ಒಳ್ಳೆ ಮಾಹಿತಿ ಕೊಟ್ರು ಇವತ್ತು ನರಸಿಂಹಯ್ಯನವರು, ತುಂಬಾ ಖುಷಿ ಆಗುತ್ತೆ.
ಹಾಂ ಸರ್. ಹಾಂ.
ಹಾ, ಯಾವ ತರ ಅಂತಂದ್ರೆ ಈ ಈ hallikar ಹೋರಿಗಳ ಪ್ರೇಮ ಇವ್ರ ಮೇಲೆ ಹಂಗೆ ಇರುತ್ತೆ. ಈ hallikar ಹೋರಿ ಪ್ರೇಮ ಹಂಗೆ ಇರ್ತದೆ. ಏನಕ್ಕೆ ಅಂತಂದ್ರೆ ಇವತ್ತು ಈ ಊರಲ್ಲಿ ಬಂದಿದ್ ನನ್ಗೂ ಸಂತೋಷ ಆಯ್ತು, ತುಂಬಾ ಖುಷಿನೂ ಆಯ್ತು. ಯಾಕಂದ್ರೆ ಈ hallikar ಜೋಡಿ ಎತ್ತುಗಳು ನೋಡಿ ಎರಡು ಕಣ್ಣು ಸಾಲದು ನನಗಂತೂ. ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಸಾಕಿದಿರಾ. ತುಂಬಾ ಧನ್ಯವಾದಗಳು ಆಕಾಶ್ ಅವರೇ.